ಸರ್, ಇವತ್ತು ನಾವು ಭಗವಾನ್ ಬುದ್ಧನ ಹೆಸರಿನಲ್ಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಮೊದಲನೇದಾಗಿ ನಾನೆಲ್ಲರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ವಿ. ನಾವು ಜೈ ಭೀಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯಿಂದ ನಾವು ಇವತ್ತು ಬಂಡೆಗೋಡಿನಹಳ್ಳಿ ಗ್ರಾಮದಲ್ಲಿ ಜೊತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮತ್ತು ಸಂವಿಧಾನ ದಿನಾಚರಣೆಯನ್ನ ಹಮ್ಮಿಕೊಬೇಕಂತಂತೇಳಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಸುಮಾರು ಒಂದು ಒಂದು ಇಪ್ಪತ್ತು ದಿನಗಳಿಂದ ನಾವು ಎಲ್ಲ ಕಡೆನೂ ಪ್ರಚಾರ ಮಾಡಿ, ಆಮೇಲೆ ನಂತರ ನಾವು ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟು, ಆಮೇಲೆ ವ್ಯವಸ್ಥಿತವಾಗಿ ನಮ್ಗೆ ಪರ್ಮಿಷನ್ ಬೇಕಂತೇಳಿ ಪೊಲೀಸರ್ಗು ಇವರು ಲೇಟ್ ಮಾಡ್ತಾರೆ ಅಂತೇಳಿ ಕಮಿಷನರ್ಗೂ ಕೊಟ್ಟು, ಡಿ ಸಿ ಬಿ ಕೊಟ್ಟು, ಎ ಸಿ ಬಿಗೂ ಕೊಟ್ಟು, ಕಾನೂನು ಏನೇ ಕಾರ್ಯಕ್ರಮ ಮಾಡೋದು ನಾವು ಕಾನೂನು ಚೌಕಟ್ಟಲ್ಲಿ ಮಾಡ್ತೀವಿ. ಕಾನೂನು ಚೌಕಟ್ಟು ನಾವು ಇದು ಮಾಡಕ್ ಹೋಗಲ್ಲ. ಇವತ್ತು ನಮ್ಮ ಕಾರ್ಯಕ್ರಮ ಮೂರು ಗಂಟೆಗೆ ನಡಿಬೇಕಾಗಿತ್ತು. ಈಗ ನಿನ್ನೆನೆ ನಾನು ಪೆಂಡಲ್ ಎಲ್ಲ ಹಾಕ್ಸಕ್ಕೆ ನಾವು ಬಂಡೆಗೋಡಿನಹಳ್ಳಿ ಗ್ರಾಮದ ಸಮು ಅಂಬೇಡ್ಕರ್ ಸಮುದಾಯ ಭವನ ಇದೆ, ಅದು ನಮ್ಮ ದಲಿತರಿಗೆ ಸೇರಿದಂಥದ್ದು. ನಾನೇ ಅದನ್ನೆಲ್ಲ ಕಟ್ಸಿ ಎಲ್ಲೆಲ್ಲ ವ್ಯವಸ್ಥೆ ಮಾಡಿಸಿದ್ವಿ. ಅಲ್ಲಿ ನಾವು ಅಲ್ಲಿ ಪ್ರತಿ ವರ್ಷನೂ ನಾವು ಅಲ್ಲೇ ಮಾಡ್ತಾ ಇದ್ವಿ. ಏನೋ ಅಂಬೇಡ್ಕರ್ ಜಯಂತಿ ಕೆಲವೊಂದು ಕಾರ್ಯಕ್ರಮಗಳು, ಆಮೇಲೆ ಊರಲ್ಲಿನೂ ಕೆಲವು ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡವ್ರು. ಆಮೇಲೆ ಕನ್ನಡ ರಾಜ್ಯೋತ್ಸವ ಊರಲ್ಲೆಲ್ಲ ಆಚರಣೆ ಮಾಡೋರು, ಅಲ್ಲೇ ಮಾಡೋರು, ಮಾಡ್ಕೊಡ್ಲಿ ಸಂತೋಷವಾಗಿತ್ತು. ಆಮೇಲೆ ನಾವು ದಲಿತರು ಎಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡಿ ಎಲ್ಲಿ ನಾವು ಕನ್ನಡಿಗರು ಆಗ್ಬಿಡ್ತೀವಿ, ಎಲ್ಲಿ ನಾವು ಮುಂದೆ ಊರೊಳಗಡೆ ಹೋಗ್ಬಿಡ್ತೀವಿ ಅಂತಂದೇಳಿ ಊರೊಳಗಡೆನೆ ನಮ್ಮನ್ನ ಬಿಡಿದ್ರೆ ಇವತ್ತು ನಮ್ಗೆ ಬಹಿಷ್ಕಾರ ಮಾಡಿದರೆ ಊರಿನ ಕೆಲವು ಗೌಡ್ರು. ಅದರಲ್ಲಿ ಬಿ ಬಿ ಕೆ ಮಂಜು ಅನ್ನೋನೊಬ್ಬ ನಮ್ಮ ಚಂದನ್ ಕುಮಾರ್ ವಿಚಾರದಲ್ಲಿ ಅವನು ಆರೋಪಿ ಆಗಿದ್ದ, ಮರ್ಡರ್ ಕೇಸಲ್ಲಿ ಆರೋಪಿ ಆಗಿದ್ದವನು ಅವನು, ಮತ್ತೆ ಅಭಿ ಅನ್ನೋನೊಬ್ಬ, ಆಮೇಲೆ ಅವನು ಕಿರಣ್ ಅನ್ನೋನೊಬ್ನು, ಆಮೇಲೆ ಬಂಡೆ ಮುನಿರಾಜ್ ಅನ್ನೋನೊಬ್ನು, ಇನ್ನು ಕೆಲವರು ಸೇರ್ಕೊಂಡು ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟು ನಮ್ಗೆ ಕಡಿವಾಣ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಚಂದನ್ ಕುಮಾರ್ ಕೇಸ್ನ ರಾಜಿ ಮಾಡ್ಕೊಂಡ್ಬಿಡ್ಲಿ, ನಮ್ಗೆಲ್ಲ ಫ್ರೀಯಾಗಿ ಬಿಟ್ಬಿಡ್ಲಿ ಅಂತಂತ ಹೇಳಿ ವ್ಯವಸ್ಥಿತವಾಗಿ ಅವ್ರ ಮುಂದೆ ನಿಂತ್ಕೊಂಡು ಇದು ಮಾಡ್ತಾರೆ. ಆನಂತರ ತಿರ್ಗಿ ಇನ್ನೊಂದು ವಿಚಾರ ಏನಂದ್ರೆ, ಬಂಡೆಗೊಂಡನಹಳ್ಳಿ ಗ್ರಾಮದಲ್ಲಿ ಗ್ರಾಮದಿಂದ ಬಾಗ್ಲೂರ್ ಮಾರ್ಗವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ರಸ್ತೆ ಹೋಗ್ತದೆ. ಆ ರಸ್ತೆಯಲ್ಲಿ ಪಾಪ ಆಜುಬಾಜುಲಿಂದ ಗ್ರಾಮದಲ್ಲಿ ಒಳಪಟ್ಟಂತ ದಲಿತರು ವಾಸ ಮಾಡ್ತಾ ಇದ್ರೆ ಆ ಮನೆಗಳಿಗೆ ಪರಿಹಾರ ಕೊಡ್ತಿದ್ರೆ ರೋಡ್ಗಳು ಅಗಲೀಕರಣ ಮಾಡೋದು ಸರ್ವೋಚ್ಚ ನ್ಯಾಯಾಲಯಗಳನ್ನ ಉಲ್ಲಂಘನೆ ಮಾಡ್ತಾರೆ, ಆಮೇಲೆ ಉಚ್ಚ ನ್ಯಾಯಾಲಯಗಳನ್ನ ಉಲ್ಲಂಘನೆ ಮಾಡ್ತಾರೆ, ಸಿವಿಲ್ ನ್ಯಾಯಾಲಯಗಳನ್ನ ಉಲ್ಲಂಘನೆ ಮಾಡ್ತಾರೆ, ಕಾನೂನುಗಳು. ಆಮೇಲೆ ಯಾವ್ದು ಇಲ್ಲಿ ಒಬ್ರು ಹೇಳ್ತಾರೆ ಒಂದು ಈ ರಸ್ತೆ ಪಿ ಡಬ್ಲ್ಯೂ ಸೇರಿದೆ ಅಂತಾರೆ, ಇನ್ನೊಬ್ರು ಬಿ ಬಿ ಎಂ ಪಿ ಸೇರಿದೆ ಅಂತಾರೆ, ಇನ್ನೊಬ್ರು ಪಂಚಾಯತಿಗೆ ಸೇರಿದೆ ಅಂತ ಹೇಳ್ತಾರೆ, ಇನ್ನೊಬ್ರು ಬಂದ್ಬಿಟ್ಟು ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ ಜಿಲ್ಲಾ ಪಂಚಾಯತ್ ಸೇರಿದೆ ಅಂತ ಹೇಳ್ತಾರೆ. ನಾವು ಯಾರಿಗೆ ಆನ್ಸರ್ ಕೊಟ್ರು ವಿತೌಟ್ ಆನ್ಸರ್. ಈ ಒಂದು ವಿಚಾರದಲ್ಲಿ ನಾವು ಈ ರೋಡ್ ಅಗಲೀಕರಣ ಮತ್ತೆ ಆಮೇಲೆ ಅದಕ್ಕೆ ಪರಿಹಾರ ಕೊಡದಿರೋ ವಿಚಾರದಲ್ಲಿ ನಾವು ಬರೋ ತಿಂಗಳು ಹತ್ತನೇ ತಾರೀಕು ಆ, ಲೋಕೋಪಯೋಗಿ ಸಚಿವರಾದಂತ ಸಜ್ಜಿತ್ ಜಾರಕಿಹೊಳಿ ರಾಜೀನಾಮೆ ಒತ್ತಾಯಿಸಿ ಬೃಹತ್ ತಮಟೆ ಚಳವಳಿಯನ್ನ ಹಮ್ಮಿಕೊಂತೀವಿ. ಇವತ್ತು ನಾನು ನಮ್ಮ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ಮೂರು ಗಂಟೆಗೆ ಮಾಡ್ಬೇಕಾಗಿತ್ತು. ಮಾಧ್ಯಮದವರಿಗೆಲ್ಲ ಹೇಳಿ ಸುಮಾರು ಸಾವಿರಾರು ಜನಗಳನ್ನ ಕರೆಸಿ ಇಡೀ ಇವತ್ತು ನಮ್ಮ ಕಾರ್ಯ ಕಾರ್ಯಕ್ರಮ ನಡಿಬಾರ್ದು ಅಂತ ಹೇಳಿ ನಿರ್ಬಂಧನೆ ಹಾಕ್ಸಿ ನಮ್ಮನ್ನ ದಿಕ್ ತಪ್ಪಿಸಿ ನಮ್ಗೆ ಅವಮಾನ ಮಾಡಿದ್ದಾರೆ. ನನಗ್ ಮಾಡಿರೋಂಥ ಅವಮಾನ ಅಲ್ಲ, ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ. ನಾನೊಬ್ಬ ರಾಷ್ಟ್ರ ಮಟ್ಟದ ನಾಯಕನಾಗಿದ್ದು, ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿದ್ದು, ಬೆಳಗ್ಗೆ ಇವತ್ತು ನಾನು ವಿಧಾನಸೌಧ ಹತ್ರ ಕಾರ್ಯಕ್ರಮ ಮುಕ್ತಾಯ ಮಾಡಿ ನಂತರ ಬಂದ್ಬಿಟ್ಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕ್ರಮ ಮುಗಿಸಿ ನಂತರ ಅಂಬೇಡ್ಕರ್ ಭವನದಲ್ಲಿ ಸಿಎಂ ಅವರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿ ನಂತರ ನಾನು ಇಲ್ಲಿ ಬಂದಿದ್ದೀನಿ. ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವು ಇಲ್ಲಿ ಬಂದಿದ್ರೆ ಮಹಾರಾಷ್ಟ್ರದಲ್ಲಿ ಪೊಲೀಸ್ನವರು ನಮ್ಗೆ ಫೋನ್ ಮಾಡಿದ್ರು. ಆಮೇಲೆ ನಾನು ಅವ್ರಿಗೆ ಫೋನ್ ಮಾಡಿದೆ, ನೋಡಿ ಸರ್ ಅಂತ ಪೊಲೀಸರ್ಗು ಅವ್ರು ಬೆಲೆ ಕೊಡ್ತಾ ಇಲ್ಲ. ಎರಡನ್ನೂ ಸ್ಟಾಪ್ ಮಾಡಿ, ಇಲ್ಲ ಅಂದ್ರೆ ಇಬ್ರಿಗೂ ಒಂದೊಂದು ಡೇಟ್ ಕೊಟ್ಟು ನೀವು ಆದೇಶ ಕೊಡಿ, ನಾವು ಮಾಡ್ಕೊಂಡು ಹೋಗ್ತೀವಿ. ನಾವ್ ಯಾಕಂದ್ರೆ ಈ ಗಲಭೆಗಳು ಅದಿದೆಲ್ಲ ಮಾಡಕ್ ನಮ್ಗೆ ಇಷ್ಟ ಇಲ್ಲ, ನಾವ್ ಮಾಡಕಂತ ಜನ ಅಲ್ಲ, ನಾವು ಕಾನೂನು ಚೌಕಟ್ಟಲ್ಲಿ ಹೋಗಂತ ಹೇಳಿದ್ವಿ. ನೆಕ್ಸ್ಟ್ ಆಗ್ಲಿಲ್ಲ. ಸಂವಿಧಾನದ ಮತ್ತು ಗೌರವ, ನಮ್ಮ ಸಂವಿಧಾನ ದಿನಾಚರಣೆ ಗೌರವ ಅಗೌರವ ಮಾಡಿದ್ದಾರೆ, ಆಮೇಲೆ ನಮ್ಗೆ ಅವಮಾನ ಮಾಡಿದ್ದಾರೆ. ಇದ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀನಿ, ಎಫ್ I R ಮಾಡಿ. ಪೊಲೀಸ್ ಅಧಿಕಾರಿಗಳು ಅವನ ವಿರುದ್ಧವಾಗಿ ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ, ಅವನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಅವನು ಇದು ಮಾಡ್ತಾ ಇಲ್ಲ. ಈಗ ನಾವು ಬರೋ ತಿಂಗಳು ಹತ್ತನೇ ತಾರೀಕು ಅವನ ವಿರುದ್ಧವಾಗಿ ನಾವು ಅವನ್ನ ಗಡಿಪಾರು ಮಾಡ್ಬೇಕು. ಆಮೇಲೆ ಅವನ ಕೈಲಿ ಅವನ ಮೇಲೆ ಗುಂಡಾಗಿರಿಗಳನ್ನ ಹಾಕ್ಬೇಕು, ರೌಡಿ ಲಿಸ್ಟ್ ಓಪನ್ ಮಾಡ್ಬೇಕಂತೇಳಿ ನಾವು ಅವನ ವಿರುದ್ಧವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಅವ್ರು ಯಾವ್ದು ಸಂಘ
ಸರ್ಕಾರಿ ಜಾಗನ ಸರ್ಕಾರಿ ಸ್ಕೂಲ್ಗೆ ಒಂದ್ ಬಿಲ್ ಮಾಡ್ಬೇಕಾದ್ರೆ ಮೂವತ್ತರಿಂದ ಮೂವತ್ತಾರು ಲಕ್ಷ ಬಿಲ್ಲನ್ನ ಎ ನಾರಾಯಣ ಹೋಗಿ ಪಿ ನಾರಾಯಣ ಮಾಡ್ತಾನೆ, ಪಿ ನಾರಾಯಣ ಹೋಗಿ ಎ ನಾರಾಯಣ ಅಂತ ಅದನ್ನು ಹೈಕೋರ್ಟ್ ಅಲ್ಲಿ ಕೇಸ್ಗಳಿದ್ದಾರೆ. ಯಾವುದೇ ಕೇಸ್ಗಳಾಗ್ಲಿ ಹೈಕೋರ್ಟ್ ಹಾಕಂತಾನೆ ಕ್ಯಾಶ್ ಮಾಡಿಸ್ಬಿಡ ಅಂತ ಹೇಳ್ಬಿಟ್ಟು ಅಲ್ಲಿ ಲಾಯರ್ ದುಡ್ಡು ಇಲ್ಲ ಸರ್, ಇನ್ನೇನಿಲ್ಲ. ಸುಮಾರು ಒಂದು ಐನೂರಿಂದ ಆರ್ನೂರು ಕೋಟಿ ದುಡ್ಡು ಮಾಡವನೆ ನಾನು, ಅಷ್ಟು ದುಡ್ಡು ಮಾಡವನೆ. ಆಮೇಲೆ ಎಲ್ಲಾನು ಬೇನಾಮಿ ಆಸ್ತಿಗಳು ಹಾಕೊಳ್ಳೋದು, ಬಡರ್ ಬೋಗ್ಲ ಆಸ್ತಿ ಹಾಕೊಳ್ಳೋದು ಎಲ್ಲ ಇದಾಗಿದೆ. ಸರ್ಕಾರ ಅವನಿಗೆ ಬಿಸಿ ಮುಟ್ಸಿಲ್ಲ. ಈ ಒಂದು ವಿಚಾರದಲ್ಲಿ ನಾ ಅವನ ಮೇಲೆ ತನಿಖೆ ಆಗ್ಬೇಕು. ಕೃಷ್ಣ ಬೈರೇಗೌಡರು ಹೇಳ್ತೀನಿ, ಅವನ್ ಏನೇನು ಅಕ್ರಮ ಆಸ್ತಿಗಳಿದೆಯೋ ಅದನ್ನೆಲ್ಲ ತನಿಖೆಗಾಗಿ ವ್ಯವಸ್ಥೆ ಮಾಡ್ಬೇಕು. ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅವಮಾನ ಮಾಡವನೆ, ನನಗ್ ಮಾಡಿರೋ ಅವಮಾನ ಅಲ್ಲ, ನಿನ್ನ ಕ್ಷೇತ್ರ ಜನ ನಿನ್ ಪರವಾಗಿದ್ದಾರೆ, ನಿನ್ಗೆ ಅವಮಾನ ಮಾಡಿರೋದು ಕೃಷ್ಣ ಬೈರೇಗೌಡರು, ಇದನ್ನ ನೀವು ಗಮನದಲ್ಲಿ ಇಟ್ಕೊಬೇಕು. ಆಮೇಲೆ ಅದೇ ರೀತಿಯಲ್ಲಿ ನಾವು ಕಾನೂನು ಚೌಕಟ್ಟಲ್ಲಿ ಹೋಗ್ಬೇಕಾದ್ರೆ ನಾನು ಗೃಹ ಸಚಿವರಿಗೆ ಹೇಳ್ತೀನಿ, ಗೃಹ ಸಚಿವರೇ ನನ್ಗೆ ಅವಮಾನ ಮಾಡಿಲ್ಲ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದ್ದಾರೆ. ಈ ಅವಮಾನ ಮಾಡಿರೋದ್ರಿಂದ ನಮ್ಗೆ ಬಹಳ ನೋವಾಗ್ತಾ ಇದೆ. ಇಲ್ಲ ನಾವು ಪ್ರಾಣ ಹೋದ್ರೆ ಬಿಡ್ತೀವಿ, ನಾವು ಅಂಬೇಡ್ಕರ್ ಹೆಸರು ಬಿಡಕ್ ನಮ್ಗೆ ಇದಿಲ್ಲ. ಅಂಬೇಡ್ಕರ್ ಅಂದ್ರೆ ನಮ್ ಜೀವ ಇದ್ದಂಗೆ.
ಸಂವಿಧಾನ ಮೇಲೆ ದೇಶನೇ ಇಲ್ಲ.
ನೀವೇನೇನ ಸರ್ಕಾರನ ಇದನ್ನ ಸರ್ಕಾರ ಇದು ಮಾಡಿ ನಾವು ಸಮಾಜ ಸೇವೆ ಮಾಡೋದ್ರಲ್ಲಿ ನಿಮ್ ಗೌರ್ಮೆಂಟ್ ನಮ್ಗೆ ಡಾಕ್ಟರೇಟ್ ಕೊಡೋದು ಈ ದಿನ ಒಂದ್ ವರ್ಷ ಆಯ್ತು ನನ್ಗೆ ನೀವೇ ಕೊಟ್ಬಿಟ್ಟು ನಮ್ಗೆ ಬಿ ಆರ್ ಮುನಿರಾಜು ಡಾಕ್ಟರ್ ಮುನಿರಾಜು ಅಂತ ಕೊಟ್ಟು ಒಂದು ವರ್ಷ ಆಯ್ತು. ಅಂತ ವರ್ಷದಲ್ಲಿ ನಾವು ಸಂತೋಷಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಮ್ಮ ತಂದೆ ಸಮಾನರು, ನಮ್ ದೇವ್ರ ಸಮಾನ ಅಂತ ನಾವು ಕಾರ್ಯಕ್ರಮ ಮಾಡಕ್ ಹೋದ್ರೆ ಇದಕ್ಕೆಲ್ಲ ನಮ್ಗೆ ಅರ್ಚನೆ ಮಾಡಿದ್ರೆ ಅಂಬೇಡ್ಕರ್ ಅವಮಾನ ಮಾಡಂತ ಈ ಕಿಡಿಗೇಡಿಗಳ ಮೇಲೆ ಬಾಗ್ಲೂರು ಪೊಲೀಸ್ ಅಧಿಕಾರಿಗಳು ಎಫ್ I R ಹಾಕ್ಲೇಬೇಕು. ಎಫ್ I R ಹಾಕಿಲ್ಲ ಅಂದ್ರೆ ನಾವು ಸ್ಟೇಷನ್ಗೂ ಸಹ ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕಿ ಹಾಕ್ತೀವಿ ಅಂತಂತ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಆ, ಎಲ್ರಿಗೂ ಜೈ ಭೀಮ್.
ಹೇಳಿ.
ಏನಿವತ್ತು ನಮ್ಮ ಬಂಡೆ ಕೊಡುಗೆಯಲ್ಲಿ ಇಲ್ಲಿ ಒಂದು ದಲಿತರು ಅನ್ನೋದಕ್ಕಿಂತ ನಮ್ಮನ್ನ ಮನುಷ್ಯರಾಗಿ ನೋಡಿ ಅನ್ನೋದೇ ಮನವಿ ಮಾಡ್ಕೊಳೋ ಪರಿಸ್ಥಿತಿಗೆ ಯಾವ ಕಾಲದಲ್ಲಿ ಇದ್ದೀರಿ ನಾವು? ಇವತ್ತು ನಮ್ಮ ರಾಜ್ಯವನ್ನ ಆಳುವಂತ ಮುಖ್ಯಮಂತ್ರಿಗಳೇ ತಮ್ಮ ಎಲ್ಲಾ ಕೆಲಸಗಳನ್ನ ಬದಿಗಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೋಸ್ಕರ ಸಂವಿಧಾನವನ್ನ ಸಮರ್ಪಣೆ ಮಾಡಿದ ದಿವಸ ಎಂದು ಅವರು ಬಂದು ನೇತೃತ್ವದಲ್ಲಿ ಕೆಲಸಗಳನ್ನ ಆಗ್ತಾ ಇದೆ, ಕಾರ್ಯಕ್ರಮಗಳಾಗ್ತಾ ಇದೆ ಎಲ್ಲಾ ಭಾಗದಲ್ಲೂ. ಅದೇ ರೀತಿ ಅಂಬೇಡ್ಕರ್ ಅವ್ರು ಇಲ್ಲ ಅಂತಂದ್ರೆ ಇಲ್ಲಿ ಯಾರು ಇಲ್ಲ ಅಂತಾನೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರು ಕೊಟ್ಟಂತ ಸಮಾನತೆಯ ಹಕ್ಕಿನ ಒಂದು ಸಂವಿಧಾನ ಅಡಿಯಲ್ಲೇ ನಾವು ನೀವು ಎಲ್ಲ ಬದುಕ್ತಾ ಇರೋದು. ಇವತ್ತು ಅಂತಹ ಒಂದು ದೇವತಾ ಮನುಷ್ಯನಿಗೆ ಅವಮಾನ ಮಾಡೋದು ಅಂತ ಎಷ್ಟು ಮಾತ್ರಿಗೆ ಸರಿ ಅಂತಂದ್ರೆ, ನಾವು ಒಂದು ಊರು ಅಂದ್ಮೇಲೆ ಎಲ್ಲ ಸಮಾನತೆಯಾಗಿ ಸರ್ವಧರ್ಮವಾಗಿ ಬದುಕಬೇಕು ಅನ್ನೋದು ನಾವು ಒಗ್ಗೂಡಿಸ್ಕೊಬೇಕು. ಅದ್ರಲ್ಲಿ ಬಂದು ದಲಿತರು ಅಸ್ಪೃಶ್ಯತೆಗೆ ಒಳಗಾಗಿರೋರು ಅಂತ ಅದೇ ರೀತಿನೇ ಈ ಊರಲ್ಲೂ ಕೂಡ ನಡೀತಾ ಇದೆ ಅನ್ನೋ ವಿಚಾರ ಇವತ್ತು ನಾನು ಕಣ್ಣಾರೆ ನೋಡಿದೀನಿ. ರಸ್ತೆಗಳನ್ನ ರೌಡಿಸಮ್ ಆಗಿ ರಸ್ತೆಗಳನ್ನ ವಾಹನಗಳನ್ನ ನಿಲ್ಸಿ ಅಡ್ಡಗಟ್ಟೋದು, ಜೊತೆಗೆ ದಲಿತರು ಪರಿಶಿಷ್ಟ ವರ್ಗದವರು ಯಾರು ಆ ಕಡೆ ಹೋಗ್ಬಾರ್ದು ಅನ್ನೋದು. ಇವತ್ತು ನಮ್ಗೆ ಎಸ್ಪೆಷಲಿ ಸಮುದಾಯದ ಜನಕ್ಕೆ ಅಂಬೇಡ್ಕರ್ ಅವರ ಒಂದು ಹುಟ್ಟು ಹಬ್ಬ ಅಂದ್ರೆ, ಅಂಬೇಡ್ಕರ್ ಅವರ ಒಂದು ವಿಚಾರ ಅಂದ್ರೆ ನಮಗೆ ಎಲ್ಲಿಲ್ಲದ ಒಂದು ಪ್ರೋತ್ಸಾಹ ಬರುತ್ತೆ. ಅಂಬೇಡ್ಕರ್ ಸಿದ್ಧಾಂತಗಳನ್ನ ನಾವು ಮುಂದಿನ ಮಕ್ಕಳಿಗೆ ಹೇಳ್ಕೊಡುವಂತಹ ಅರ್ಥಪೂರ್ಣವಾದಂತ ದಿನಗಳನ್ನ ನಾವು ಆಚರಣೆ ಮಾಡ್ಕೊಂತೀರಿ. ಯಾವುದೇ ಮೋಜು ಮಸ್ತಿಗಳನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಂತ ವಿಚಾರದಾಗಿ ಬಂದಾಗ ಅಂಬೇಡ್ಕರ್ ಅವ್ರಿಗೆ ಸಮಾನವಾಗಿ ಅವರು ಬಂದು ನಮ್ ಜೊತೆ ನಿಂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಒಂದು ಕೈ ಇಡೀ ಹೂ ಹಾಕ್ಬಿಟ್ಟಿದ್ರೆ ಎಷ್ಟೋ ಸಂತೋಷ ಆಗ್ತಾ ಇತ್ತು. ಅಂತದ್ರಲ್ಲಿ ಹೋಗಿ ಮಾಡ್ಲೇಬಾರ್ದು ಈ ಕಾರ್ಯಕ್ರಮ ಅಂತ ರಸ್ತೆಗಳನ್ನ ವಾಹನಗಳು ತಮ್ಮ ವಾಹನಗಳನ್ನ ಅಡ್ಡಗಟ್ಟಿ ಮಾಡಿ ಅಡ್ಡ ಮಾಡಿ ಇವತ್ತು ಆ ಕಾರ್ಯಕ್ರಮ ನಿಲ್ಸೋದ್ರಿಂದ ಏನ್ ಗಳಿಸ್ತೀರಾ? ಖಂಡಿತವಾಗ್ಲೂ ಇದು ಎಚ್ಚರಿಕೆಯಾಗಿ ತಗೊಂಡ್ಬೇಕು ನೀವು. ಅಂಬೇಡ್ಕರ್ ಕೊಟ್ಟದಂತ ಸಮಾನತೆಯ ಸಂವಿಧಾನ ಅಡಿಯಲ್ಲಿ ನಾವು ನೀವು ಬದುಕ್ತಾ ಇರೋದು. ಅವ್ರನ್ನ ನೀವು ಧಿಕ್ಕರಣೆ ಮಾಡಿ ಅವ್ರನ್ನ ಒಂದು ಚಿತ್ತವಾಗಿ ನೋಡುವಂತಹ ಒಂದು ಪರಿಸ್ಥಿತಿಗೆ ನಿಮ್ಮ ಮನಸ್ಥಿತಿ ಇದೆ ಅಂತಂದ್ರೆ ನಿಮಗೆ ಕಾನೂನು ಚೌಕಟ್ಟಲ್ಲಿ ಅರಿವನ್ನ ಮೂಡಿಸುವಂತ ಕೆಲಸ ಅತಿ ಶೀಘ್ರದಲ್ಲಿ ನಡೆಯುತ್ತದೆ. ಜೊತೆಗೆ ಈ ಭಾಗದ ಪೊಲೀಸು ಅಧಿಕಾರಿಗಳು ದಯವಿಟ್ಟು ಇಂತಹ ವಿಕೃತ ಮನಸ್ಸಲ್ಲಿ ಇರುವಂತಹ ವ್ಯಕ್ತಿಗಳು ಸಮಾಜಕ್ಕೆ ಹಾನಿ, ಇಂಥ ವ್ಯಕ್ತಿಗಳಿಗೆ ನೀವು ದಂಡಂ ದಶಗುಣಂ ಅನ್ನೋ ರೀತಿ ಕಾನೂನು ಚೌಕಟ್ಟಲ್ಲಿ ನೀವು ಕ್ರಮ ತೆಗೆದುಕೊಂಡು ಈ ಜನರಿಗೆ, ಸಾಮಾನ್ಯ ಜನರಿಗೂ ಅಲ್ಲಿ ಜೀವನ ಮಾಡ್ಕೊಳ್ಳೋದಿಕ್ಕೆ ಅವಕಾಶ ಮಾಡ್ಕೊಳ್ಬೇಕಂತ ಇಲಾಖೆಯಲ್ಲಿ ಕೂಡ ನಾನು ಮನವಿ ಮಾಡ್ಕೊಂತೀನಿ. ಜೈ ಭೀಮ್.